ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಯಾವ ನಗರವನ್ನು ಅವಳಿ ನಗರ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಪಠಾಣ್ಕೋಟ್ ಮತ್ತು ರಾಜ್ಕೋಟ್, ಆಪ್ಷನ್ ಬಿ ಜೈಪುರ್ ಮತ್ತು ಬಿಲಾಸ್ಪುರ್, ಆಪ್ಷನ್ ಸಿ ಗಾಂಧಿನಗರ ಮತ್ತು ಗೋರಖ್ಪುರ್, ಆಪ್ಷನ್ ಡಿ ಹೈದರಾಬಾದ್ ತೆಲಂಗಾಣ ಮತ್ತು ಸಿಕಿಂದ್ರಾಬಾದ್ ತೆಲಂಗಾಣ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹೈದರಾಬಾದ್ ತೆಲಂಗಾಣ ಮತ್ತು ಸಿಕಿಂದ್ರಾಬಾದ್ ತೆಲಂಗಾಣ. ಸಿಕ್ ಹೈದರಾಬಾದ್ ತೆಲಂಗಾಣ ಮತ್ತು ಸಿಕಿಂದ್ರಾಬಾದ್ ತೆಲಂಗಾಣವನ್ನು ಅವಳಿ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು. ಯಾವ ನಗರವನ್ನು ಏಳು ದ್ವೀಪಗಳ ನಗರ ಎಂದು ಕರೆಯಲಾಗುತ್ತದೆ? Option A Mumbai Maharashtra, option B Cochin Kerala, option C Chamba Himachal Pradesh, option D Bharatpur Rajasthan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ ಮಹಾರಾಷ್ಟ್ರ. ಮುಂಬೈ ಮಹಾರಾಷ್ಟ್ರವನ್ನು ಏಳು ದ್ವೀಪಗಳ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಮೂರು. ಯಾವ ನಗರವನ್ನು ಡೈಮಂಡ್ ಹಾರ್ಬರ್ ಎಂದು ಕರೆಯಲಾಗುತ್ತದೆ? Option A Amritsar Punjab, option B Lucknow Uttar Pradesh, option C Kolkata Paschim Bangala, option D Shimla Himachal Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಲ್ಕತ್ತಾ ಪಶ್ಚಿಮ ಬಂಗಾಳ. ಕೋಲ್ಕತ್ತಾ ಪಶ್ಚಿಮ ಬಂಗಾಳವನ್ನು ಡೈಮಂಡ್ ಹಾರ್ಬರ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಯಾವ ನಗರವನ್ನು ಭಾರತದ ಸ್ವಿಟ್ಜರ್ಲೆಂಡ್ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಕೋಲ್ಕತ್ತಾ ಪಶ್ಚಿಮ ಬಂಗಾಳ, ಆಪ್ಷನ್ ಬಿ ಕಾಶ್ಮೀರ ಜಮ್ಮು ಮತ್ತು ಕಾಶ್ಮೀರ, ಆಪ್ಷನ್ ಸಿ ಕೋಚಿನ್ ಕೇರಳ, ಆಪ್ಷನ್ ಡಿ ಜೈಪುರ ರಾಜಸ್ಥಾನ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಶ್ಮೀರ್ ಜಮ್ಮು ಮತ್ತು ಕಾಶ್ಮೀರ. ಕಾಶ್ಮೀರ್ ಜಮ್ಮು ಮತ್ತು ಕಾಶ್ಮೀರವನ್ನು ಭಾರತದ ಸ್ವಿಟ್ಜರ್ಲೆಂಡ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಐದು. ಯಾವ ರಾಜ್ಯವನ್ನು ಭಾರತದ ಮಸಾಲೆಗಳ ಉದ್ಯಾನ ಎಂದು ಕರೆಯಲಾಗುತ್ತದೆ? Option A Kerala, option B Rajasthan, option C Jammu ಮತ್ತು ಕಾಶ್ಮೀರ, ಆಪ್ಷನ್ ಡಿ ಹಿಮಾಚಲ್ ಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಕೇರಳ ರಾಜ್ಯವನ್ನು ಭಾರತದ ಮಸಾಲೆಗಳ ಉದ್ಯಾನ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಆರು. ಯಾವ ರಾಜ್ಯವನ್ನು ಐದು ನದಿಗಳ ನಾಡು ಎಂದು ಕರೆಯಲಾಗುತ್ತದೆ? Option A Kerala, option B Rajasthan, option C Punjab, option D Haryana.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪಂಜಾಬ್. ಪಂಜಾಬ್ ರಾಜ್ಯವನ್ನು ಐದು ನದಿಗಳ ನಾಡು ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇಲ್ಲಿ ಐದು ನದಿಗಳು ಹರಿಯುತ್ತವೆ. ಪ್ರಶ್ನೆ ಸಂಖ್ಯೆ ಏಳು. ಯಾವ ಭಾರತೀಯ ನಗರವನ್ನು ಸಿಟಿ ಆಫ್ ಚಿಲ್ಲಿ ಎಂದು ಕರೆಯಲಾಗುತ್ತದೆ? Option A Guntur, Andhra Pradesh. Option B Bhopal, Madhya Pradesh. Option C Pathankot, Punjab. Option D Jaipur, Rajasthan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗುಂಟೂರು, ಆಂಧ್ರ ಪ್ರದೇಶ್. ಗುಂಟೂರು, ಆಂಧ್ರ ಪ್ರದೇಶವನ್ನು ಸಿಟಿ ಆಫ್ ಚಿಲ್ಲಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎಂಟು. ಯಾವ ಭಾರತೀಯ ನಗರವನ್ನು ಭಾರತದ ಕಲ್ಲಿದ್ದಲು ರಾಜಧಾನಿ ಎಂದು ಕರೆಯಲಾಗುತ್ತದೆ? Option A Dhanbad, Jharkhand. Option B Panipat, Haryana. Option C Kota, Rajasthan. Option D Bokaro, Jharkhand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಧನ್ಬಾದ್, ಜಾರ್ಖಂಡ್. ಧನ್ಬಾದ್, ಜಾರ್ಖಂಡನ್ನು ಭಾರತದ ಕಲ್ಲಿದ್ದಲು ರಾಜಧಾನಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಯಾವ ಭಾರತೀಯ ನಗರವನ್ನು ಬೆಟ್ಟಗಳ ರಾಣಿ ಎಂದು ಕರೆಯಲಾಗುತ್ತದೆ? Option A Manali, Himachal Pradesh. Option B Darjeeling, Paschim Bengal. Option C Gangtok, Sikkim. Option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಡಾರ್ಜಿಲಿಂಗ್, ಪಶ್ಚಿಮ ಬಂಗಾಳ. ಡಾರ್ಜಿಲಿಂಗ್, ಪಶ್ಚಿಮ ಬಂಗಾಳವನ್ನು ಬೆಟ್ಟಗಳ ರಾಣಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹತ್ತು. ಯಾವ ಭಾರತೀಯ ನಗರವನ್ನು ಭಾರತದ ಸ್ಕಾಟ್ಲೆಂಡ್ ಎಂದು ಕರೆಯಲಾಗುತ್ತದೆ? Option A Pune, Maharashtra. Option B Manali, Himachal Pradesh. Option A Coorg, Karnataka. Option D Srinagar, Jammu ಮತ್ತು ಕಾಶ್ಮೀರ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕೂರ್ಗ್, ಕರ್ನಾಟಕ. ಕೂರ್ಗ್, ಕರ್ನಾಟಕವನ್ನು ಭಾರತದ ಸ್ಕಾಟ್ಲೆಂಡ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಯಾವ ಭಾರತೀಯ ನಗರವನ್ನು ಪೂರ್ವದ ಮ್ಯಾಂಚೆಸ್ಟರ್ ಮತ್ತು ಯುಪಿಯ ಚರ್ಮದ ನಗರ ಎಂದು ಕರೆಯಲಾಗುತ್ತದೆ? Option A Lucknow. Option B Prayagraj. Option C Meerut. Option D Kanpur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಾನ್ಪುರ್. ಕಾನ್ಪುರನ್ನು ಪೂರ್ವದ ಮ್ಯಾಂಚೆಸ್ಟರ್ ಮತ್ತು ಯುಪಿಯ ಚರ್ಮದ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. Rome of the East, ice cream capital of India, gateway of Karnataka ಎಂದು ಯಾವ ಭಾರತೀಯ ನಗರವನ್ನು ಕರೆಯಲಾಗುತ್ತದೆ? Option A Mumbai. Option B Panaji. Option C Thiruvananthapuram. Option D Mangaluru.
ಈ ಪ್ರಶ್ನೆಯ ಸರಿಯಾದ ಉತ್ತರ option D Mangaluru. Rome of the East, ice cream capital of India, gateway of Karnataka ಎಂದು ಮಂಗಳೂರನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಯಾವ ಭಾರತೀಯ ನಗರವನ್ನು ಭಾರತದ ಉಕ್ಕಿನ ನಗರ ಎಂದು ಕರೆಯಲಾಗುತ್ತದೆ? Option A Jamshedpur, option B Lucknow, option C Pathankot, option D Ladakh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜಮ್ಶೆಡ್ಪುರ್. ಜಮ್ಶೆಡ್ಪುರ್ ನಗರವನ್ನು ಭಾರತದ ಉಕ್ಕಿನ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಈ ಕೆಳಗಿನ ಯಾವ ನಗರಕ್ಕೆ ನೀಲಿ ಎಂಬ ಅಡ್ಡ ಹೆಸರು ಇದೆ? Option A Kota, option B Jodhpur, option C Jaisalmer, option D Bikaner. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜೋಧ್ಪುರ್. ಜೋಧ್ಪುರ್ ನಗರವನ್ನು ನೀಲಿ ನಗರ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇಲ್ಲಿ ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ಮನೆಗಳಿಗೆ ನೀಲಿಯ ಬಣ್ಣವನ್ನು ಬಳಿಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಯಾವ ನಗರವನ್ನು ಗೋಲ್ಡನ್ ಟೆಂಪಲ್ ನಗರ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಕೋಲ್ಕತ್ತಾ, ಪಶ್ಚಿಮ ಬಂಗಾಳ, ಆಪ್ಷನ್ ಬಿ ಕೋಚಿನ್, ಕೇರಳ, ಆಪ್ಷನ್ ಸಿ ಜೈಪುರ್, ರಾಜಸ್ಥಾನ್, ಆಪ್ಷನ್ ಡಿ ಅಮೃತ್ಸರ್, ಪಂಜಾಬ್. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೃತ್ಸರ್, ಪಂಜಾಬ್. ಅಮೃತ್ಸರ್, ಪಂಜಾಬ್ ನಗರವನ್ನು ಗೋಲ್ಡನ್ ಟೆಂಪಲ್ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಯಾವ ಭಾರತೀಯ ನಗರವನ್ನು ಭಾರತದ ಆಟೋಮೊಬೈಲ್ ರಾಜಧಾನಿ ಮತ್ತು ದೇಶದ ಆರೋಗ್ಯ ರಾಜಧಾನಿ ಎಂದು ಅಡ್ಡ ಹೆಸರು ಮಾಡಲಾಗಿದೆ? Option A Poona, option B Bhopal, option C Chennai, option D Bengaluru. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚೆನ್ನೈ. ಚೆನ್ನೈ ನಗರವನ್ನು ಭಾರತದ ಆಟೋಮೊಬೈಲ್ ರಾಜಧಾನಿ ಮತ್ತು ದೇಶದ ಆರೋಗ್ಯ ರಾಜಧಾನಿ ಎಂದು ಅಡ್ಡ ಹೆಸರು ಮಾಡಲಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಯಾವ ಭಾರತೀಯ ನಗರವನ್ನು ಸಾವಿರ ದೇವಾಲಯಗಳ ನಗರ ಎಂದು ಅಡ್ಡ ಹೆಸರು ಮಾಡಲಾಗಿದೆ? Option A Mahabalipuram, option B Kanchipuram, option C Venkateshwara, option D Srisailam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಂಚೀಪುರಂ. ಕಾಂಚೀಪುರಂ ನಗರವನ್ನು ಸಾವಿರ ದೇವಾಲಯಗಳ ನಗರ ಎಂದು ಅಡ್ಡಹೆಸರು ಮಾಡಲಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಯಾವ ಭಾರತೀಯ ನಗರಕ್ಕೆ ಯೋಗ ನಗರ ಎಂದು ಅಡ್ಡ ಹೆಸರು ಇದೆ? Option A Pathankot, option B Rishikesh, option C Srinagar, option D Gandhinagar.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ರಿಷಿಕೇಶ್. ರಿಷಿಕೇಶ್ ನಗರವನ್ನು ಯೋಗನಗರ ಎಂದು ಕರೆಯಲಾಗುತ್ತದೆ.